ಸಾರಿ ಅಮ್ಮ, ನಿನ್ನ ಮಾತು ನಾನು ಒಪ್ಕೊಳ್ಳೋದಿಲ್ಲ. ಅವಳಿಗೆ ಪ್ರೀತಿ ಮಾಡೋ ಮನ್ಸಿದೆ, ಆ ಪ್ರೀತಿನ ವ್ಯಕ್ತಪಡಿಸುವಂಥ ಧೈರ್ಯ ಇದೆ. ಆದರೆ ಏನೋ ಪರಿಸ್ಥಿತಿ ಅನುಕೂಲ ಮಾಡ್ಕೊಡ್ತಿಲ್ಲ ಅಷ್ಟೆ. ಅಮ್ಮ, ಮಧು ಹೋಗಿರೋದು ಮನೆಯಿಂದ ಅಷ್ಟೇ ತಾನೇ, ನನ್ನ ಲೈಫಿಂದ ಅವಳೇನು ಹೋಗಿಲ್ವಲ್ಲ. ನಾಳೆ ಆಫೀಸಿಗೆ ಬರ್ತಾಳೆ, ಯಾವುದೋ ಒಂದು ಕ್ಷಣದಲ್ಲಿ ನನ್ನ ಪ್ರೀತಿನ ಗುರ್ತಿಸ್ತಾಳೆ, ಅವಳ ಪ್ರೀತಿನ ನನ್ನ ಹತ್ರ ಹೇಳ್ಕೋತಾಳೆ. ಖಂಡಿತವಾಗ್ಲೂ ನನ್ನ ಪ್ರೀತಿ ಗೆಲ್ಲತ್ತೆ ಅನ್ನೋ ನಂಬಿಕೆ ನನಗಿದೆಯಮ್ಮ.